Hello guys, welcome to our YouTube channel. ಈಗ ಗೊತ್ತಾ, ಮತ್ತೆ ನಾವು ಶಾಪಿಂಗಿಗೆ ಅಂತ ನಡೆದಿದ್ದೆವು ಓಲ್ಡ್ ಸಿಟಿಗೆ. ನಾನು, ನಿಕ್ಕು, ಅಕ್ಕ.
ಬಾರ್ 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 ಹೋಯ್ತೇವ್ ಗೈಸ್, ಬಾರ್ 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 ಬಾರ್.
ಯಾಕಂದ್ರೆ ಬಸ್ ನಮ್ದೇ ಅದ, ನಮಗ್ ಫ್ರೀನೇ ಒಯ್ತಾರ ಬಸ್ನಾಗ, ಅದಕ್ಕೆ.
ವಾರದಾಗ ಇರೋದೇ 7 ದಿನ ಇರ್ತಾವ, ಅದ್ರಾಗ 10 ದಿನ ನಾವು ಶಾಪಿಂಗ್ ಹೋಗ್ತೇವೆ.
ಫ್ರೀ ಒಯ್ಯಲ್ರ ನೀನು ಬಸ್ಸಿನಾಗ?
ತಿಳಿದಿಲ್ಲ ಹಿಂಗೆ ಹೇಳೋದು. ವಾರದಾಗ ಇರೋದೇ 7 ದಿನ ಇರ್ತಾವ, ಅದ್ರಾಗ 10 ದಿನ ನಾವು ಶಾಪಿಂಗ್ ಹೋಗ್ತೇವೆ.
ಗೊತ್ತಾಗ್ಯದ ನನಗೆ. ಏನು ರಿಯಾಕ್ಟ್ ಮಾಡ್ಲಿ ಗಾಯ್ಸ್ ಅದಕ್ಕೆ? ವಾರದಾಗ 7 ದಿನ ಇರ್ತಾ, 10 ದಿನ ಅಂತ ಕಾಮಿಡಿ ಮಾಡತ್ತಾಳ. ಏನು ರಿಯಾಕ್ಟ್ ಮಾಡಬೇಕು? ಸೊ ಓಲ್ಡ್ ಸಿಟಿಗೆ ನಡೆದೇವು ಮೂಗರು. ನಾವು ಮೂಗರೇ ಮನ ರೋಡ್ ಇಡ್ತೇವೆ, ಯಾಕಂದ್ರೆ ನಮ್ಗೇನು ರೊಕ್ಕ ಹತ್ತಲ್ಲ ಏನಿಲ್ಲ ಹೋಗ್ಲಕ್ಕ. ಆರಾಮ್ ಆಧಾರ್ ಕಾರ್ಡ್ ಹಿಡ್ಕೊಂಡು.
ಮೊಬೈಲ್ ಕವರ್ನಾಗ ಮೂಗರು ಅಟ್ಯಾಚ್ ಮಾಡ್ಕೊಂಡಿದ್ದೇವು.
ಆಧಾರ್ ಕಾರ್ಡ್ ಅದ. ಆರಾಮ್ ಹೋಗ್ಬೇಕು, ಏನೇನ್ ಬೇಕು ನಮಗೆ.
ತೋರಿಸ್ತೇವೆ, ಮುಗೀತು. ಒಂದ್ಸಲ ಹೋಯ್ತೇವೆ ಖರೆ, ತಕೊಂಬಲ್ಲಿ ಹಂಗೆ ಬರ್ತೇವೆ.
ನಮ್ದೇ ಸ್ವಂತ ಬಸ್ ಹೋಗ್ಯಾವು, ಆರಾಮ್ ಫ್ರೀದಾಗ ಹೋಗೋದು ಬರೋದು. So let's go guys.
Let's go guys.
ಬಸ್ಸಿನ ಸಲಿಂದ ವೇಟ್ ಮಾಡ್ತೇವೆ ಗಾಯ್ಸ್, ಬಟ್ ಒಂದ್ ಬಿ ಬಸ್ ಕಾಣತಿಲ್ಲ ಇವತ್ತು. ಅವನೆಲ್ಲ ಅಂಬದ್ ಬಿ ಗೊತ್ತಿಲ್ಲ, ಬರ್ತಾವ ಎಲ್ಲೋ ಗೊತ್ತಿಲ್ಲ ಇವತ್ತು ಬಸ್ಸು. ನೋಡ್ಬೇಕು, ಥೋಡೆ ವೇಟ್ ಮಾಡಿ ಆಟೋಕ್ಕೆ ಹೋಯ್ತೇವು. ಇಲ್ದಿದ್ದರು ಬಸ್ ಬಂದ್ರೆ ಬಸ್ಸಿಗೆ. ರೋಡ್ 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 ರೋಡ್ರಿ ಗಾಯ್ಸ್, ಬಸ್ ಬಂತು.
ತಾನೆ. ಚಲ್ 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 ಚಲ್.
ಬಸ್ಸಿನ ಬಂತು. Guys, zero ticket. Guys, ಬಸ್ನಾಗಿಂದ ಇಳಿದು ನಡೆದಿದ್ದೆವು. ಎಕಡೆ ಹೋಗತ್ತಾನೆ?
ಚಿಟ್ಟಿ ಬಿಡ್ಸಕ್ಲೆ.
ಎಕಡೆ ಹೋಗತ್ತ?
ಅವ್ವ ನಿಕ್ಕು ನೈಕಮನ್ ಅಲ್ಲದ.
ನಾಯ್ಕಮನ್ಗೆ ಹೋಗ್ಬೇಕು. ಬ್ಯಾಗ್ ರಿಪೇರಿ ಮಾಡೋದ ಒಂದು ರಿಪೇರಿ ಮಾಡ್ಕೊಂಡು ಓಲ್ಡ್ ಸಿಟಿಗೆ ಹೋಯ್ತೇವು. ಎಲ್ಲರೂ ನನಗೆ ನೋಡತ್ತಾರ, ವಿಡಿಯೋದಾಗ ಮಾತಾಡೋದು ಇಡ್ತೇವೆ.
ಇಲ್ಲೇ ಹಿಂಗೆ ಸಿದ್ಧ ಎದ್ರ ಕಾಣ್ತಂದಪ್ಲೆ ಅದ ಖರೆ, ತೋಲ್ ದೂರ ಅದ.
ನೋಡಮ್, ನಡ್ಕೋತಾನೆ ನಡೆದಿದ್ದೇವೆ.
ಅಲ್ಲಿ ತನ ಹೋಗಲ್ಲ ನಾವು, ಅಲ್ಲಿ ತನ ಹೋಗಲ್ಲ, ಬೇರೆ ಕಡೆ ಹೋಗ್ತೇವೆ.
ನಮ್ಮ ನಿಕ್ಕು ಉಂಗುರು ತಗೋತಾಳಂತ, ಅದಕ್ಕೆ ಉಂಗುರು ನೋಡ್ಲತ್ತಾರ. ಡ್ರೆಸ್ಗಳು ಆರಿಸ್ಕೊಳತ್ತಾಳ ನಮ್ಮ ಅಕ್ಕ. ಕಮ್ ರೇಟಿನ್.
ನಿಂದೊಂದ್ಸಲ, ನಂದೊಂದ್ಸಲ.
ಬಾ ಬಾ, ಇಲ್ಲ ಹೋದ್ರ ದೊಡ್ಡ ಕವರ್ ಸಿಗಲ್ಲ ಉಂಟ ನಾವು ಈಗ ಇಟ್ಕೊಂಡು ಹೋಗ್ಲಕ್ಕ ಅವೆಲ್ಲ ಅರ್ಬಿಗಳು. ಪಬ್ಲಿಕ್ ನೋಡ್ರಿ ಇಲ್ಲಿ ಹೆಂಗದ ಅಂತ ಹೇಳಿ. ಗೈಸ್, ಫುಲ್ ಫುಲ್ ರಶ್ ಅದ ಇಲ್ಲಿ.
ಗೈಸ್, ಸ್ವಲ್ಪ ಜನ ರೆಕಗ್ನೈಸ್ ಮಾಡತ್ತಾರ, ಫುಲ್ ಖುಷಿ ಆಗ್ಲತ್ತದ.
ಫುಲ್ ಫುಲ್ ರಶ್ ಅದ. Public reaction.
ಒಂದೊಂದು ವಿಡಿಯೋ
ಕ್ಯಾ ತಕರೋ?
ವಿಡಿಯೋ ತಕೊಂತ ಹೇಳಿ ಹಾಯ್ ಮಾಡೋದು.
ಶೂಸ್ ಟ್ರೈ ಮಾಡಿ ನೋಡ್ಲತ್ತೆ ಗಾಯ್ಸ್, ಬಟ್ ಅವು ಭಾಳ ಲೂಸ್ ಅವ, ನನಗೆ ಹೊಂಟಿಲ್ಲ. ನೋಡ್ಲತ್ತಿದೆ ಹಂಗೆ ಬರ್ತಾವೇನ ಮತ್ತೆ ಯಾವಾರ ನೋಡಮೆ ಅಂತ ಹೇಳಿ.
चलो आते, आवाज नहीं आ रही, आते 10 रुपए से 10 रुपए।
ತಂಗಿ.
चलो तो जल्दी जल्दी चलो, गाड़ियां को जाने दो, ट्रैफिक हट जाओ थोड़ा।
ತಂಗಿ ನೋಡ್.
तो साइड में दो, ट्रैफिक को थोड़ा साइड में दे दो।
ಫುಲ್ ರಶ್ ಅದ, ಹೋಗ್ಲಕ್ಕೆ ಹೊಂಟಿಲ್ಲ.
ಯಪ್ಪ ಯಪ್ಪ ಯಪ್ಪ.
ನೋಡ, ರಶ್ ಅದ, ರಶ್ ಅದ, ರಶ್ ಅದನೇ ಅಲಸ್ತದಿಲ್ಲಿ, ಬೇರೆ ಮಾತು ಬಿ ಆಡಂಗಿಲ್ಲ.
ಇಲ್ಲಿ ನೋಡಿಕ ರಶ್ ಮಂದಿ ನಮ್ಗೆ ನೋಡತ್ತಾರ ಫುಲ್.
ಆಡಕ್ ಹೊಂಟಿಲ್ಲ. ಸ್ನ್ಯಾಪ್ ಅಲ್ಲಮ್ಮ ಅಣ್ಣ, ವಿಡಿಯೋ ಐತಿ.
ಸ್ನ್ಯಾಪ್ ಇಲ್ಲ, ವಿಡಿಯೋ. ಗೈಸ್, ತೋಲ್ ತೋಲ್ ರಶ್ ಅದ.
ನೋಡ, ರಶ್ ಅದ, ರಶ್ ಅದನೇ ಅನು. ಏನ್ ಬಿ ತಗೊಳಕ್ಕೆ ಆಗಿಲ್ಲ, ಎಲ್ಲ ಹಾಕೋಗ್ಯದ ಎಲ್ಲ.
ಏನೇನ್ ತಗೊಳತಿಲ್ಲ, ಫುಲ್ ಎಲ್ಲ ಎಲ್ಲ ಖಲಾಸ್ ಆಗ್ಯಾವ. ನಾವು ವಾಪಸ್.
ಎರಡ್ ಮೂರ್ ದಿನ ಪೈಲೆನೆ ಬರ್ಬೇಕು ನಾವು, ಆಮೇಲೆ ಚಂದ ಸಿಕ್ಕೊಂಡ್ ಬರಳಕ್ಕೆ ಏನ್ ಬಿನೇ ಸಿಕ್ಕಿಲ್ಲ.
ಗೈಸ್, ತೋಲ್ ತೋಲ್ ರಶ್ ಅದ, ಏನ್ ಬಿ ತಗೊಳಕ್ ಆಗಿಲ್ಲ.
ಹೆಚ್ಚಿ ಮಾತ್ರ
ವಾಯ್ಸ್ ಕೇಳ ಬರಲ್ದು, ರಶ್.
ಹೆಚ್ಚಿಗೆ ಏನ್ ಬಿ ತಗೊಳಕ್ಕೆ ಆಗಿಲ್ಲ, ಹಂಗೆ ನಡೆದಿದೆ ವಾಪಸ್ ಮನೆಗೆ. ಯಾಕಂದ್ರೆ ಎರಡ್ ಮೂರ್ ದಿನ ಪೈಲೆ ಬರ್ಬೇಕು, ತಕೊಂಬದಾಯ್ತದ. ಈಗ ಎಲ್ಲರೂ ಬಂದ್ ಆರ್ಸ್ಕೊಂಡ್ ಹೋಗ್ಯಾರ, ಏನ್ ಬಿ ಉಳ್ದಿಲ್ಲ ನಮಗ್.
ನಿಕ್ಕು ಹೋಗ್ಬೇಡ, ಹೋಗಿನ ಬಾ.
ಬೀದರ್ದು ಜಾತ್ರೆ ಆಗ್ಯದ ಇದು.
ಇವತ್ ಲಾಸ್ಟ್ ಅದ ಗೈಸ್, ಫುಲ್ ಫುಲ್ ಇಷ್ಟು ರಶ್ ಅದ. ಇಲ್ಲಿ ಪಬ್ಲಿಕ್ ಕಮ್ಮದ, ಅಲ್ಲಿ ಕೊಟ್ ಸೈಡ್ ಭಾಳ ಭಾಳ ಇತ್ತು.
ಬುಧವಾರದ ಏನಂತದ ಏನ ಇರ್ತದಲ್ಲ, ಬುಧವಾರ ಅಂಗಡಿ ಹಿಂಗ ಏನೋ ಇರ್ತಾವಲ್ಲ, ಹಂಗ ಬೀದರ್ದ ಆಗ್ಯದ ಇದು. ಈಗ ಜಾತ್ರೆ ಇದ್ದಂಗ ಆಗ್ಯದ ಫುಲ್ ಬೀದರ್ನಾಗ.
ನಿಕ್ಕು ಕಳ್ದೋಗ್ಬೇಡ ಬಾ, ತೋಲ್ ಜಾತ್ರೆ. ನಾ ಸುಮ್ನೆ ಬಂದೆ, ಒಂದ್ ವಾರಕ್ಕಿನ ಪೈಲೆ ಬರ್ಬೇಕಿತ್ತು, ನಡೀತಿತ್ತು. ಒಂದ್ ನಾಲ್ಕೈದು ದಿನ ಪೈಲೆ ಬರ್ಬೇಕಿತ್ತು. ನಾಟಕ ಒಂದು ಅವ್ರ.
ನಡ್ದೇವ್ ಮನೆಗೆ, ಆಟೋ ಮಾಡ್ಕೋಬೇಕಾಯ್ತು. ಫುಲ್ ಟಯರ್ಡ್ ಆಯ್ತು, ಲೇಟ್ ಬಿ ಆಗ್ಯದ. ನಮ್ ನಿಕ್ಕುಗ್ ಸಿಕ್ಕ್ಯಾವ ಎಲ್ಲ ಚಂದ, ಆಕಿಂದ ಅಂಗಡಿ ಮಸ್ತ್ ಆಗ್ಯದ. ನಾವ್ ಬಿ ತಕೊಂಡೇವ್ ಹಂಗೆ ಥೋಡೆ ಕರೆ, ಅಷ್ಟೇನ್ ತಕೊಂಬದ್ ಆಗಿಲ್ಲ. ಮನೆಗೆ ನಡೆದಿದ್ದೆವು. ಏನಾರ ತಿಂಬಾರಂದ್ರೆ ನಮ್ಮ ಅಕ್ಕ ಮೈಲೂರ್ ಕ್ರಾಸ್ ಅಲತ್ತಾಳ, ಅಲ್ಲಿ ಹೋದ್ಮೇಲೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಆಟೋ ಕುಂತಿ ಹೋಯ್ತೇವು.
ಫೈನಲಿ ಗಾಯ್ಸ್, ಆಟೋ ಹತ್ ಕುಂತು. ಏನಪ್ಪ?
ಹಾಕ್ ಹಾಕ್.
ಮೈಲೂರು.
ಸ್ನ್ಯಾಪ್ ಹಾಕ್ಲತ್ತ ಸ್ನ್ಯಾಪ್.
ಮೈಲೂರು.
ಪೂರ ಪೂರ.
ಹಂಗಲ್ಲ, ಖಾಲಿ ಇರ್ಲಕ್ಕ ಸರಿಯಾಗಿ ಕೊಳ್ಳತ್ತು.
ಒಂದೊಂದ್ ಜಾಗ ಪಿರೆ ಪಿರೆ ಅದಾರಿ, ಒಂದೊಂದ್ ಜಾಗ
ಇಲ್ಲ, ಇರ್ತದ ಹಂಗೇನ್.
ಇರ್ತಾವ, ಎರಡು ಚಂದ.
ಆರ್ಸ್ಕೊಬೇಕು, ಚಾಯ್ಸ್ ಬಂದ್ರ ಚಂದ ಇರ್ತದ.
ಖರೆ ಚಪ್ಪಲ್.
ಗುಂಪ.
ಸುಮ್ಮನೆ ಓಡಾಡಕ್ ಹೊಂಟವ್ರಿ ಮಂದಿ, ಏನ್ ಖರ್ಚು ಇದು ಮಾಡಂಗಿಲ್ಲ. ಯಪ್ಪ, ಸುಮ್ಮನೆ ಹೋಗಿದೆ ಅನ್ಸ್ಲತ್ತದ ತೋಲ್ ತೋಲ್.
ಏನ್ ಬಿ ಪಾನಿಪುರಿ ಎಲ್ಲ ಏನ್ ಬಿ ತಿಂದಿಲ್ಲ, ಚಾಕ್ಲೇಟ್ಸ್ಗಳು ತಕೊಂಡಿದ್ಯವು. ಎಲ್ಲವ ಎಲ್ಲ ಎಲ್ಲವ. ಮತ್ತು ನಮ್ಮ ಅಕ್ಕ ನನಗೆ 20 ರೂಪಾಯಿ ಕೊಟ್ಟಾಳ ಐಶ್ ಮಾಡಂತಿ.
20 ರೂಪಾಯಿ ಕೊಟ್ಟಿದೆ ಗಾಯ್ಸ್, ಏನ್ ಬಿ ತಿನ್ನು, ಎಂಜಾಯ್ ಮಾಡಂತ 20 ರೂಪಾಯಿ ಕೊಟ್ಟಿದೆ.
ಇಲ್ಲೇದ 20 ರೂಪಾಯಿ. ಏನ್ ಬಿ ತಿನ್ನು ಅಂತ ಹೇಳಿ ಕೊಟ್ಟಾಳ. ಚಾಕ್ಲೇಟ್ ಕೊಟ್ಟಾಳ.
ಏನ್ ಬಿ ತಿನ್ನು, ಐಶ್ ಮಾಡ್, 20 ರುಪೀಸ್.
ಸಾವ್ಕಾರ ಮಂದಿ 20 ರೂಪಾಯಿ ಕೊಡ್ತೀರಿ, ನಾವು 100 ರೂಪಾಯಿ ಬೇಕಂತ ನಾವು ಗರೀಬರ್ ಮಂದಿ.
ಒಂದ್ ಚಾಕ್ಲೇಟ್ ಇಸ್ಕೊಟ್ರೆ ಆಯ್ತು ಗಾಯ್ಸ್, ಆಕಿ ಶಾಂತ ಆಗೋಯ್ತಾಳ, ಸಮಾಧಾನ ಆಗೋಯ್ತಾಳ.
ಫುಲ್ ಫುಲ್ ಖುಷ್.
ಓನ್ಲಿ ಒಂದ್ ಚಾಕ್ಲೇಟ್ ಕೇಳಕ್ಕೆ ಆಯ್ತು. ನಮಗೆ ಏನಿದ್ದು ಡ್ರಿಂಕ್ ಪೆಗ್ಗಿಲ್ಲ, ನೀರ್ ನೀರ್, cold water guys, cold water.
कौन है ये लोग? कहां से आते हैं ये?
Guys, ಏನೋ ತಿಳ್ಕೊಬೇಡ್ರಿ, ಹಿಂಗ್ ಬಂದ್ರ ನಂಗೆ ತಣ್ಣ ನೀರ್, ಹೊಟ್ಟೆ ತುಂಬ ನೀರ್ ಇದ್ರ ತಣ್ಣಗ್ ಸಾಕ್, ನಾ ಖುಷಿ ಐತಿ.
ಅನ್ನ ಸಾರು ಇರಬೇಕು, ಫುಲ್ ಖುಷಿ ಆಯ್ತಾ.
ಅನ್ನ ಅನ್ನ ಸಾರು, Cold water, that's it.
ನಮಗ್ ಹಂಗೆಲ್ಲ ಏನಿಲ್ಲ, ನಮಗ್ variety variety. ನಮಗ್ ವೆರೈಟಿ ವೆರೈಟಿ ಬೇಕು ಗೈಸ್.
ನಮ್ ನಿಕ್ಕು
ಥೋಡೆ ಬೇಕು.
ನಿಕ್ಕು ರೊಕ್ಕ ಬೇಕು ಅಣ್ಣ.
ಆಕೆಗೆ ಸಾಮಾನುಗಳೆಲ್ಲ ಮನೆಗೆ ಇರ್ಬೇಕು, ಎಲ್ಲ ತೀರಿನ ಸಾಮಾನು ಮನೆಗೆ ಇರ್ಬೇಕು ಆಕಿ.
ಆಕಿ
ಜ್ಯುವೆಲರೀಸ್ ಆಗ್ಲಿ, ಡ್ರೆಸ್ ಆಗ್ಲಿ, ಶೂಸ್ ಆಗ್ಲಿ, ಸ್ಯಾಂಡಲ್ಸ್ ಆಗ್ಲಿ, ಕಾಣಿಸಿಂದ ಎಲ್ಲ ಆಕಿಗ್ ಬೇಕು, ಮನೆಗೆ ಇರ್ಬೇಕು, ನನ್ will be ಅವ ಅಂತ ಹೇಳಿ ಹಂಗನ್ ಜಮಸ್ಕೊಂಡ್ ಇಟ್ಕೋತಾಳ ಆಕಿ.
ತಕೊಂಡಿ ಜಮಾ. ಚಲೋ ಗೈಸ್, ಬಾಯ್ ಬಾಯ್, ಮಸ್ತ್ ಸಿಗುತ್ತೆ. ನಾ ಈಕಿನ ಸರಿ ಮಾತಾಡ್ತೇವೆ ಆಟ.
ನೀ
ಅಕ್ಕ ಇನ್ನ ಇಲ್ಲೇ ಇದ್ದೀರಿ, ಇನ್ನ ಇಲ್ಲೇ ಇದ್ದೀರಿ ಗೈಸ್. ಸಾರಿ ಗೈಸ್, ನಾ ಹೋಗಿರ ಅಂತ ತಿಳ್ಕೊಂಡೆ.
ನಂಗೆ ಕೈ ಅದು ನಾಯಿ ಬೊಗಳತ್ತ ನೋಡಲ್ಲಿ, ಕೈ ಯಾಕೆ ಹೆಂಗೆ ಹುಚ್ಚರಪ್ಲೆ ಹೊಂಟವ್ ಮೂಗರು ಅಂತ.
ನನಗೆ ಹೆಂಗ್ ಫೀಲ್ ಆಗ್ಲತ್ತದ ಗೊತ್ತಾ ಗೈಸ್? ಏನಂತಾರ, ಈಗ ಈಟ್ ನಿಡ್ಕೆ ಆಗ್ಲತ್ತ ಅಂದ್ರೆ ಒಂದ್ ಡ್ರಮ್ ನೀರ್ ಕುಡಿತೆ ಅಂತ ಫೀಲ್ ಆಗ್ಲತ್ತ, ಅಷ್ಟು ನಿಡ್ಕೆ ಆಗ್ಲತ್ತ.
ಗೈಸ್, ಈ ವ್ಲಾಗ್ ಇಲ್ಲ ಎಂಡ್ ಮಾಡ್ತೆ. ಈ ವ್ಲಾಗ್ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, share ಮಾಡಿರಿ. ಹಾಗೆ ಯಾರು ಹೊಸ ನೋಡತ್ರಿ, ಪ್ಲೀಸ್ subscribe ಮಾಡಿರಿ ನಮ್ಮ ಚಾನಲಿಗೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೇವು, ಅಲ್ಲಿವರೆಗೆ ವೇಟ್ ಮಾಡಿರಿ. ಬಾಯ್. ಓಯ್ ನಿಕ್ಕು, ಬಾಯ್ ಗೈಸ್.